ಪ್ರಿಯಾ, ನಿಂಗೆ ಅಂತ ಒಳ್ಳೆ ಅತ್ತೆ ಸಿಕ್ಕಿದ್ರಾ? ನನಗಂತೂ ತುಂಬ ಖುಷಿ ಆಗ್ತಿದೆ. ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೂ ತಾಯಿ ಥರ ಪ್ರೀತಿ ತೋರಿಸೋ ಅತ್ತೆ ಸಿಕ್ಕಿದ್ರಲ್ಲ ನಿನಗೆ. ಗಂಡ ಅತ್ತೆ ಇಬ್ರು ತುಂಬ ಚೆನ್ನಾಗಿ ಪ್ರೀತಿ ತೋರಿಸ್ತಾರೆ. ಮತ್ತೆ ನಿಮ್ಮ ಮಾವಂದು ಏನಾಯ್ತು? ಅವರು ನಿನ್ನನ್ನು ಚೆನ್ನಾಗಿ ನೋಡ್ಕೋತಿದ್ರು ತಾನೆ? ಅಕ್ಕ, ನನ್ನ ಜೀವನ ನೀರಿನ ಮೇಲೆ ಗುಳ್ಳ ಇದ್ದಂಗಕ್ಕ. ಎಲ್ಲನೂ ಸರಿ ಹೋಯ್ತು ಅಂತ ಅನ್ಕೊಂಡೆ ನಾನು. ನಮ್ಮ ಮಾವ ಕೂಡ ಏನು ಅಂತಿರ್ಲಿಲ್ಲ, ಪ್ರೀತಿಯಿಂದ ಏನು ಮಾತಾಡ್ತಿರ್ಲಿಲ್ಲ. ಆದರೆ ಅವ್ರ ಪಾಡಿಗೆ ಅವ್ರು ಇರೋರು. ಇದ್ರಿರ್ಲಿ ಬಿಡು ಅವ್ರ ಪಾಡಿಗೆ, ನಿನಗೆ ತೊಂದರೆ ಕೊಟ್ಟಿಲ್ಲ ಅಂದ್ರೆ ಸಾಕಲ್ವಾ? ಮತ್ತೆ ಪ್ರಿಯಾ, ನಿಮ್ಮಮ್ಮನೂ ನಿನ್ನ ತಂಗಿ ಇಬ್ರು ಮನೆ ಪತ್ರ ತಗೊಂಡೋಗಿ ತೋರ್ಸಿದ್ರಲ್ಲ, ಮತ್ತೆ ಎಲ್ಲರೂ ನಿನ್ನ ಹೆಸರಲ್ಲಿದೆ ಅಂತ ಗೊತ್ತಾದ್ಮೇಲೆ ಏನು ಮಾಡಿದ್ರು ಅವರು? ಹಾ ಅಕ್ಕ, ಕೇಳಿ ಹೇಳ್ತೀನಿ. ಅಲ್ಲ ಕಣಯ್ಯ, ನಿನ್ ಬಾಯಿಗೆ ಮಣ್ಣಾಕ. ನಮ್ಗಿರೋದು ಇದೊಂದು ಮನೆ, ಒಂಚೂರು ಜಮೀನ ತಗೊಂಡೋಗಿ ಆ ದರಿದ್ರದೊಳ ಹೆಸರು ಮಾಡಿದ್ಯಲ್ಲ, ನಿನ್ಗೇನು ಅನ್ಸಕ್ಕಿಲ್ವಾ?
ಓಹೋ, ಏನು ಎಲ್ಲ ತಗೊಂಡೋಗಿ ವಿಚಾರಿಸಿರೋ ಹಾಗಿದೆ.
ಊನಯ್ಯ, ವಿಚಾರಿಸ್ದೆ ಏನಿವಾಗ? ನನಗೆ ಗೊತ್ತು ನೀನ್ ಇಂಥ ಕೆಲಸ ಮಾಡಿರ್ತೀಯ ಅಂತ. ಅದಕ್ಕೆ ಅನುಮಾನ ಬಂದು ತಗೊಂಡು ಪೇಪರ್ನ ತೋರಿಸ್ದೆ. ಅಮ್ಮೋ, ಇಂಥ ದರಿದ್ರ ಕೆಲಸ ಮಾಡಿದ್ಯಲ್ಲ ನೀನು. ನನ್ನ ಮಗಳೇ ನಿನ್ ಕಣ್ಣು ಕಾಣಲ್ವಾ? ಅವಳ ಮದ್ವೆ ಹೆಂಗ್ ಮಾಡ್ಲಿ ನಾನು?
ಹೆಂಗೋ ಆಗುತ್ತೆ ಬಿಡೆ.
ಏನ್ ಹೆಂಗಾಗುತ್ತೆ? ಇರೋದೊಂದ್ ಮನೆ, ಒಂಚೂರು ಜಮೀನು, ಇರ ಬರೋದೆಲ್ಲ ಅವಳ ಹೆಸರು ಮಾಡಿದ್ಯಾ. ನಮ್ಗೆ ತೆಂಗಿನ ಚಿಪ್ಪ.
ಲೇ ಲೇ ಮಾದೇವಿ, ಒಂದ್ಸತಿ ಒಂದೇ ಒಂದ್ಸತಿ ನೆನ್ಸ್ಕೊಳೆ. ಪ್ರಿಯ ಚಿಕ್ಕ ಮಗು ಇರುವಾಗ ನಮಗ್ ಸಿಕ್ಕಾಗ ಅವಳ ಕತ್ತಲ್ಲಿ ಒಂದ್ ಚಿನ್ನದ ಚೈನ್ ಇತ್ತು, ನೆನ್ಪಿದ್ಯಾ ನಿನಗೆ? ಆ ಚಿನ್ನದ ಚೈನ್ ಮಾರ್ಬಿಟ್ಟಲ್ವೇನೆ ಈ ಜಮೀನು ಈ ಮನೆ ತಗೊಂಡಿದ್ದು. ಮರ್ತೋಗ್ಬಿಟ್ಟೇನೆ ಮಾದೇವಿ.
ನನಗೆ ಇವೆಲ್ಲ ಪುರಾಣಗಳು ಬೇಕಾಗಿಲ್ಲ. ಏಕೆ ಇಷ್ಟು ವರ್ಷ ಅನ್ನ ಕೊಟ್ಟಿಲ್ವಾ, ಬಟ್ಟೆ ಕೊಟ್ಟಿಲ್ವಾ, ಆಶ್ರಯ ಕೊಟ್ಟಿಲ್ವಾ? ಆ ಚೈನ್ಗಿಂತ ಜಾಸ್ತಿನೇ ಮಾಡಿದೀವಿ. ಈಗ ನೋಡಿದ್ರೆ ಚೈನ್ ಅಂತೆ ಚೈನ್.
ಲೇ ಮಾದೇವಿ, ಆ ಚೈನಿಂದ ಅಲ್ವೇನೆ ನಾವೊಂದ್ ಸ್ವಂತ ಮನೆ ಒಂದ್ ಸ್ವಲ್ಪ ಜಮೀನ್ ತಗೊಳಕಾಗಿದ್ದು. ಇಲ್ಲ ಅಂದ್ರೆ ಎಲ್ಲಾಗ್ತಿತ್ತು ಹೇಳು? ಅವಳದನ್ನ ಅವಳು ಕೊಟ್ಟಿದ್ದೀನಿ ಅಷ್ಟೇ.
ಹೌದು ಕಣೆ ಮಾದೇವಿ, ಅವಳ್ದು ಅವಳು ಕೊಟ್ಟಿದೀವಪ್ಪ. ಅಲ್ಲಲ್ಲಲ್ಲಲ್ಲಲ್ಲೇ, ಅಮ್ಮ ಮಗ ಸೇರ್ಕೊಂಡು ಎಷ್ಟು ಚೆನ್ನಾಗಿ ಚಂದುಳ್ಳಿ ಆಟ ಆಡ್ತಿದ್ದೀರಾ. ನನಗೂ ನನ್ನ ಮಗಳಿಗೂ ಇಬ್ರಿಗೂ ಒಂದು ಮಾತು ಕೂಡ ಹೇಳ್ದೇನೆ ಎಲ್ಲ ಅವಳ ಹೆಸ್ರಿಗೆ ಮಾಡ್ಬಿಟ್ಟು ನಮ್ಮೊಂದು ಬೀದಿಗೆ ಎಳೆದ್ಬಿಟ್ಟು ಈಗ ನೋಡಿದ್ರೆ ಅವಳು ಅವಳಿಗೆ ಸೇರ್ಬೇಕು, ಚೈನ್ ಅವಳ್ದು, ಈ ಚೈನ್ ಇದಕ್ಕೆ ತಗೊಂಡಿದ್ದಲ್ವಾ, ಹಂಗಲ್ವಾ ಹಿಂಗಲ್ವಾ, ಕತೆ ಪುರಾಣ ಹೇಳ್ತೀರಾ. ನನಗೆ ಗೊತ್ತು, ನನಗೆ ಗೊತ್ತು ಏನ್ ಮಾಡ್ಬೇಕಂತ. ನನಗೂ ನನ್ನ ಮಗಳಿಗೂ ಮೋಸ ಮಾಡಿದ್ದೀರಲ್ವಾ ನೀವು?
ಲೇ ಮಾದೇವಿ, ನಾನ್ ಮೋಸ ಮಾಡಲ್ಲ ಕಣೆ. ನಮ್ ಪ್ರಿಯಾ ಹೆಂಗೋ ನಮ್ಮ ಮಗಳು ಕೂಡ ಹಂಗೇನೆ. ಇಬ್ರು ನನ್ನ ಮಕ್ಕಳೇನೆ. ಪ್ರಿಯಂಗ್ ಸೇರ್ಬೇಕಾಗಿರೋ ಆಸ್ತಿನ ಪ್ರಿಯಂಗ್ ಕೊಟ್ಟಿದ್ದೀನಿ ಅಷ್ಟೇ. ಆದ್ರೆ ನಮ್ಮ ಮಗಳ ಮದ್ವೆನ ನಾನೇ ಕಷ್ಟಪಟ್ಟು ದುಡ್ದು ಮಾಡ್ತೀನಿ ಕಣೆ.
ಹಾ, ಮಾಡ್ತೀಯ ಮಾಡ್ತೀಯ. ನೀನ್ ಮದುವೆ ಮಾಡೋಷ್ಟರಲ್ಲಿ ನನ್ನ ಮಗಳು ಮುದುಕಿ ಆಗಿರ್ತಾಳ ಅಷ್ಟೇ. ನೀನ್ ದುಡಿಯದ ದಿನಕ್ಕೆ 100-200 ತಗೊಂಬರ್ತೀಯ, ಅದ್ರಲ್ಲಿ ತಿಂಗಳು ಜೀವನ ಮಾಡೋದೇ ಕಷ್ಟ. ಅಂತದ್ರಲ್ಲಿ ನೀನು ಶ್ರೀಮಂತರ ಮನೆ ಕೊಟ್ಟು ಮದುವೆ ಮಾಡ್ತೀಯಾ?
ಮಾದೇವಿ, ಶ್ರೀಮಂತರ ಮನೆ ಕೊಟ್ರೆ ಮಾತ್ರನೇ ಚೆನ್ನಾಗಿರ್ತಾರೆ ಅಂತ ಅನ್ಕೋಬೇಡ. ಬಡವನ ಮನೆ ಕೊಟ್ರು ಅವ್ನು ಪ್ರೀತಿಯಿಂದ ನೋಡ್ಕೊಂಡ್ರೆ ಚೆನ್ನಾಗೇ ಇರ್ತಾರೆ ಕಣೆ.
ಅವ್ವ, ಹಂಗೇನಾರ ಮಾಡ್ಗಿದ್ಯಾ? ನನ್ನ ಮಗಳನ್ನ ಏನಾರು ಬಡವನ್ ಮನೆ ಕೊಟ್ಟೆ ನೀನು ನೋಡು, ಆಮೇಲೆ ಗ್ರಾಚಾರ ನೆಟ್ಕಿರಕಿಲ್ಲ. ಏ, ಯಾಕೆ ನೆಟ್ಟಿರಕ್ಕಿಲ್ಲ? ಇವಾಗ ನೀನ್ ನನ್ನ ಮಗನ ಜೊತೆ ಜೀವನ ಮಾಡ್ತಿಲ್ವಾ? ಏನ್ ಕಮ್ಮಿ ಮಾಡೋಣ ನಿನ್ಗೆ? ಚೆನ್ನಾಗಿ ನೋಡ್ಕೋತಾನ, ನಿನ್ನೇನು ಹೊಡಿತಾನ ಬಡಿತಾನ?
ಮುದ್ಕಿ, ಹೌದು, ಅದೊಂದು ಬಾಕಿ ಇತ್ತು ನೋಡ್ ನಂಗೆ. ಅದು ಒಂದು ಇದ್ಬಿಟ್ಟಿದ್ರೆ ಎಲ್ಲ ಹಾಗೆ ಹೋಗಿರೋದು ಇಷ್ಟಕ್ಕೆ.
ನಿಲ್ಸೆ ಮಾದೇವಿ, ಇವಾಗ ನಿನ್ ಜೊತೆ ಮಾತಾಡಕ್ಕೆ ವಾದ ಮಾಡಕ್ಕೆ ನನ್ನ ಕೈಲಿ ಆಗಲ್ಲ. ನಮ್ಮ ಪ್ರಿಯ ಇರುವಾಗ್ಲಂತೂ ಯಾವಾಗಲೂ ಒಟ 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 ಅಂತಾನೆ ಇರ್ತಿದ್ದೆ, ಆ ಹುಡುಗಿಗೆ ಪಾಪ ಹಿಂಸೆ ಕೊಡ್ತಾನೆ ಇರ್ತಿದ್ದೆ. ಇವಾಗಾದ್ರೂ ನೆಮ್ಮದಿಯಾಗಿರಕ್ ಬಿಡು. ನನಗೂ ಇಷ್ಟು ದಿನ ನೋಡಿ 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 ಸಾಕಾಗೋಗಿದೆ ಕಣೆ. ಇನ್ಮೇಲಾದ್ರೂ ನೆಮ್ಮದಿಯಾಗಿರು.
ಥೂ, ನಿನ್ ಜನ್ಮಕ್ಕೆ. ನನ್ನ ಮಗಳ ಮದುವೆ ಹೆಂಗ್ ಮಾಡೋದು ಅಂತ ನಾನು ಚಿಂತೆಲಿದ್ದೀನಿ. ನೀನ್ ನೋಡಿದ್ರೆ ಅರ್ಥ ಇಲ್ದಿದ್ ಮಾತಾಡ್ತೀಯ. ಇರ ಪರತ್ತೆಲ್ಲ ಅವಳಿಗೆ ಬರ್ದ್ಬಿಟ್ಟು ನೀನು ಒಬ್ಬ ಅಪ್ಪನ. ಥೂ, ನನಗೆ ಗೊತ್ತಯ್ಯ, ನನ್ನ ಮಗಳ ಮದುವೆನ ಹೆಂಗ್ ಮಾಡ್ಬೇಕಂತ ನನಗೆ ಗೊತ್ತು. ನಾನು ಮಾಡ್ತೀನಿ, ನಿಮ್ ಯಾರ ಅವಶ್ಯಕತೆನೂ ನನಗೆ ಬೇಕಾಗಿಲ್ಲ. ಆಯ್ತಾಯ್ತು ಹೋಗೆ. ಏನ್ ನಾವಿಲ್ದೇನೆ ನಿನ್ ಮಗಳು ಮದುವೆ ಮಾಡ್ಬಿಡ್ತೀಯಾ? ಏಯ್ ಮುದ್ಕಿ, ಮಾಡ್ತೀನಿ ನೋಡು, ಮಾಡ್ತೀನಿ, ಮಾತಾಡ್ಬೇಡ ಜಾಸ್ತಿ ನೀನು.
ಇದೇನಮ್ಮ ಹಿಂಗಾಡ್ತಾಳೆ ಇವಳು?
ಅಯ್ಯ, ಆಡ್ದಾಡ್ಲಿ ಬಿಡ ಪಾಪಣ್ಣ, ಹೊಟ್ಟೆ ಊರಿಗೆ ಹಂಗ ಆಡ್ತಾಳೆ. ನೀನೆಲ್ಲ ಬರ್ದಿದ್ಯಲ್ಲ ಪ್ರಿಯಂಗೆ, ಅದಕ್ಕೆ ನೋಡ್ತಾ ಇವಳನ್ನ ಪೇಪರ್ನ ತಗೊಂಡೋಗಿ ನೆನೆ ತೋರ್ಸ್ಕೊ ಬಂದಿರದ. ನಂಗೆ ಗೊತ್ತೇ ಇಲ್ಲ ನೋಡ. ಇಲ್ಲೇ ಒಂದು 10 ನಿಮಿಷ ಅಂಗಡಿಗೆ ಹೋಗಿದ್ದೆ ಎಲೆ ತಗೊಬರೋಣ ಅಂತ. ಅಷ್ಟರಲ್ಲಿ ಅಮ್ಮ ಮಗಳು ಮನೇಲೇ ಇಲ್ಲ, ನಾಪತ್ತೆ. ಎಲ್ಲೋ ಇಲ್ಲೇ ಗದ್ದೆ ಕಡೆಗೆ ಹೋಗಿರ್ಬೋದು ಅಂತ ನಾನು ಅನ್ಕೊಂಡೆ. 2 ಗಂಟೆ ಆದ್ಮೇಲೆ ಬಂದ್ರಪ್ಪ. ನಾನೇನು ಕೇಳಲಿಲ್ಲ, ಅವ್ರೇನು ಹೇಳೂ ಇಲ್ಲ. ಬಂದ ತಕ್ಷಣ ಸಿಡಿ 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 ಅಂತಾನೆ ಇದ್ಲು.
<laughs> ಅದೇ ಹಿಂಗೆ ಮಾಡ್ಬಿಟ್ನಲ್ಲ, ಕೋಪ ಬಂದ್ಬಿಟ್ಟೈತಿ ಇವಳಿಗೆ. ಬರ್ಲಿ ಸುಮ್ನಿರಮ್ಮ, ಗೊತ್ತಾಗ್ಲಿ ಇನ್ಮೇಲೆ ಹೆಂಗಿರ್ತದ ಕಷ್ಟ ಅಂತ. ಮನೆ ಐತೆ ಜಮೀನ್ ಐತೆ ಅಂತ ಇಷ್ಟು ದಿನ ಎಗರ ಆಡ್ತಿದ್ಲು, ಈಗ <laughs> ಮಾಡಿದಾಗ.
ಅಮ್ಮ ಪ್ರಿಯ ಮಗಳೇ, ಇಲ್ಲೇ ನಮ್ಮ ಸಂಬಂಧಿಕರದೊಂದು ಸಾವಾಗಿದೆ ಅಮ್ಮ, ಹೋಗಿ ಬರ್ತೀವಿ. ಮನೆ ಕಡೆ ಜೋಪಾನ. ಸರಿ ಅತ್ತೆ, ಹೋಗಿ ಬನ್ನಿ. ರೀ, ನಮ್ಮ ಪ್ರಿಯನ್ನು ಕರ್ಕೊಂಡು ಹೋಗಿದ್ರೆ ಜೊತೆಲಿ ಚೆನ್ನಾಗಿತ್ತು ರೀ.
ಏ ಇವಳೊಬ್ಳು, ನಾವೇನ್ ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ತಿದೀವ? ಹೋಗ್ತಿರೋ ಸಾವಿಗೆ, ಅದು ದೂರಿ ಸಂಬಂಧ. ಮನೆ ಮಂದಿ ಎಲ್ಲ ಹೋಗಕ್ಕಾಗುತ್ತೇನೆ? ರಾಕೇಶು ಕಾರ್ ಡ್ರೈವ್ ಮಾಡಕ್ ಬೇಕು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಇರ್ಲಿ ಬಿಡಿ ಅತ್ತೆ, ನಾನು ಇರ್ತೀನಿ ಮನೇಲಿ, ನೀವು ಹೋಗಿ ಬನ್ನಿ. ಸರಿನಮ್ಮ, ಆಯ್ತು ಪ್ರಿಯ, ಜೋಪಾನ, ಬೇಗ ಬಂದ್ಬಿಡ್ತೀವಿ. ಹಾಂ ಸರಿ ಅತ್ತೆ.
ಸರಿ ಪ್ರಿಯಾ, ಹೋಗ್ ಬರ್ತೀನಿ.
ಸರಿ ರೀ.
ಸರಿನಮ್ಮ, ಮನೆ ಕಡೆ ಜೋಪಾನ. ಯಾರಾದ್ರೂ ಬಂದ್ರೆ ಹೊರಗಡೆ ಹೋಗಿದ್ದಾರೆ ಅಂತ ಹೇಳು.
ಆಯ್ತು ಮಾವ. ಯಾರು? ಪ್ರಿಯಾ. ಅಮ್ಮ, ಅಮ್ಮ ನೀವಾ? ನೀವು ಬರ್ತೀರಾ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಮ್ಮ. ಬನ್ನಿ ಬನ್ನಿ ಮಗಳೇ. ಯಾಕಮ್ಮ ಅಳ್ತಿದ್ದೀರಾ? ಏನಾಯ್ತಮ್ಮ, ಏನಾಯ್ತು ಹೇಳಿ. ಅದು ಅದು ಏನಂತ ಹೇಳಮ್ಮ ಪ್ರಿಯಾ. ಅಯ್ಯೋ, ಅದು ಏನಾಯ್ತು ಹೇಳಿ ಅಮ್ಮ. ಪ್ರಿಯಾ, ಇವಳಿದಾಳಲ್ಲ ನಿನ್ ತಂಗಿ, ಕಾಲೇಜ್ನಾಗೆ ಯಾವನ್ನೋ ಲವ್ ಮಾಡ್ಬಿಟ್ಟಳಂತೆ ಕಣಮ್ಮ. ಮದ್ವೆ ಆದ್ರೆ ಅವನ್ನೇ ಮದ್ವೆ ಆಗೋದಂತ ಹಠ ಹಿಡ್ಕೊತಾಳೆ. ಅವನು ಕೇಳಿದ್ರೆ ನನ್ನ ಹೆಸರಿಗೆ ಏನಾದ್ರು ಆಸ್ತಿ ಬರ್ಕೊಡಿ ಅಂತ ಕೇಳ್ತಾನೆ. ನಮ್ಮ ಹತ್ರ ಏನಾಯ್ತಮ್ಮ ಆಸ್ತಿ? ಇದ್ದಿದ್ದೊಂದು ಮನೆ, ಜಮೀನು ಎರಡು ನಿಮ್ಮಪ್ಪ ನಿನ್ನ ಹೆಸರಿಗೆ ಮಾಡೋರೆ. ಏನು ಅಪ್ಪಯ್ಯ ನನ್ನ ಹೆಸ್ರಿಗೆ ಮಾಡಿದ್ರಾ? ಹೂನವ, ಎಲ್ಲಾನು ನಿನ್ನ ಹೆಸರಿಗೆ ಮಾಡೋರೆ. ನಿನ್ಗೆ ಏನವ ಕಮ್ಮಿ ಆಗೈತೆ? ಇಷ್ಟು ದೊಡ್ಡ ಮನೆ, ಚಿಂದಂತ ಗಂಡ, ಅತ್ತೆ ಮಾವ, ನಿಂಗೆ ಏನ್ ಕಮ್ಮಿ ಆಗೈತೆ ಹೇಳು? ಆದ್ರೆ ನಮ್ಗೆ ಏನು ಇಲ್ದಂಗೆ ಮಾಡ್ಬಿಟ್ಟಲ್ಲ ನಿಮ್ಮಪ್ಪ, ಇದು ನ್ಯಾಯನ? ಇನ್ನು ನಿನ್ ತಂಗಿ ಮದುವೆ ಆಗಿಲ್ಲ, ನಿನ್ ತಂಗಿ ಮದುವೆ ಮಾಡ್ಬೇಕು, ಎಷ್ಟೊಂದು ಖರ್ಚಿರ್ತದೆ. ನಿಮ್ಮಪ್ಪ ಏನ್ ದುಡಿತಾರ? ದುಡಿದ್ರು 100-200 ತಗೋಬತ್ತಾರೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಮಾಡ್ತಿರೋಂಥ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗ್ತಿದ್ರೆ ಲೈಕ್, ಶೇರು, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ದಯವಿಟ್ಟು ಹಳೆ ವೀಡಿಯೋಸ್ನೆಲ್ಲ ನೋಡ್ಕೊಂಡು ಬನ್ನಿ. ನೋಡ್ಕೊಂಡು ಬರೋದ್ರಿಂದ ನಮ್ಮ ಹಳೆ ಸ್ಟೋರಿ ಏನಿದೆ ಹೊಸ್ದಾಗಿ ನೋಡ್ತಿರೋರು ಅವ್ರಿಗೆಲ್ಲರಿಗೂ ಅರ್ಥ ಆಗುತ್ತೆ. ಮತ್ತು ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಇದರಿಂದ ತುಂಬ ಜನಕ್ಕೆ ನಮ್ಮ ವೀಡಿಯೋಸ್ ತಲುಪುತ್ತೆ. ಮತ್ತು ನಾವು ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಪ್ಲೀಸ್ ನಿಮ್ಮ ಸಪೋರ್ಟು ನನಗೆ ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ನಮ್ಮ ಇನ್ನೊಂದು ಚಾನಲಲ್ಲಿ ನಾನು ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಯಾರ್ಯಾರು ನೋಡ್ತಿಲ್ಲ ದಯವಿಟ್ಟು ನೋಡಿ. ಆ ಚಾನಲ್ ಹೆಸರು ಬಂದ್ಬಿಟ್ಟು MSN Cartoon Kannada channel ಅಂತ, MSN Cartoon Kannada channel ಅಂತ. ಅದರಲ್ಲೂ ಕೂಡ ಒಂದು ಸ್ಟೋರಿನ ಹಾಕ್ತಾ ಇದ್ದೀನಿ ಸೀರಿಯಲ್ ರೂಪದ್ದು. ಅದು ತುಂಬ ಚೆನ್ನಾಗಿದೆ ನೋಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡ್ತೀರಿ ಅಂತ ಹೇಳ್ತಾ ನಿಮ್ಮ ಲಕ್ಷ್ಮಿ ಕಡೆಯಿಂದ ಬಾಯ್.